ನಗರದ ಅರಳುಗುಪ್ಪೆ ಮಲ್ಲೇಗೌಡ ಸರ್ಕಾರಿ ಆಸ್ಪತ್ರೆಯ ಹೊರರೋಗಿ ವಿಭಾಗದ ನೂತನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಕಟ್ಟಡ ಉದ್ಘಾಟನೆ ಬಳಿಕ ವೇದಿಕೆ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಅವರ ಭಾಷಣದ ವೇಳೆ ಅವರ ಬೆಂಬಲಿಗರು ಸಿಟಿ ರವಿ ಅವರ ಪರ ಘೋಷಣೆಗಳನ್ನು ಕೂಗಿದರು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಭಾಷಣ ಮಾಡುವಾಗ ಅವರ ಬೆಂಬಲಿಗರು ಶಾಸಕ ಎಚ್ ಡಿ ತಮ್ಮಯ್ಯ ಅವರ ಪರ ಘೋಷಣೆಗಳನ್ನು ಕೂಗಿದರು. ಸಿಟಿ ರವಿ ಅವರು ಮಾತನಾಡಿ, ದಂಟರಮಕ್ಕಿ ಕೆರೆ ಅಭಿವೃದ್ಧಿಗೆ ಸರ್ಕಾರ ಬಿಡಿಗಾಸು ಬಿಡುಗಡೆ ಮಾಡದಿದ್ದರೂ ಭ್ರಷ್ಟಾಚಾರ ನಡೆದಿದೆ ಎಂದು ಅಪಪ್ರಚಾರ ನಡೆಸಿ ಕೆರೆಯ ಅಭಿವೃದ್ಧಿಯನ್ನು ತಡೆಹಿಡಿಯಲಾಗಿದೆ. ಊರಿನ ಪ್ರದೇಶದಲ್ಲಿರುವ ಕೆರೆಯನ್ನು ಅಭಿವೃದ್ಧಿಗೊಳಿಸಿ ಎಂದು ಹೇಳುವ ಮೂಲಕ ವೇದಿಕೆಯಲ್ಲಿ ಕಿಚ್ಚು ಹೊತ್ತಿಸಿದರು.
ಚಿಕ್ಕಮಗಳೂರು ಅಭಿವೃದ್ಧಿ ಪಥದಲ್ಲಿ ಹಿಂದುಳಿಬಾರದು ಅಂತ ಆಲೋಚನೆ ಮಾಡಿ ಅದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಮೆಡಿಕಲ್ ಕಾಲೇಜ್ ಮೊದಲುಗೊಂಡು ಜಿಲ್ಲಾಧಿಕಾರಿ ಕಚೇರಿ ಸಂಕೀರ್ಣ, ನ್ಯಾಯಾಲಯ ಸಂಕೀರ್ಣ ಮುಂದುವರೆದು ಚಿಕ್ಕಮಗಳೂರು ಬಸವನಹಳ್ಳಿ ಕೆರೆನ ಸುಂದರವಾಗಿ ಅಭಿವೃದ್ಧಿಪಡಿಸುವಂತ ಕನಸು ಕಂಡು ಆ ಕೆಲಸಕ್ಕೂ ಕೂಡ ಪ್ರಾರಂಭವನ್ನು ಮಾಡಿದ್ವಿ. ನೋಡಿ, ಏನಾಗ್ತದೆ, ಕೆಲವೊಮ್ಮೆ ಅಪಪ್ರಚಾರ ಮತ್ತು ಸತ್ಯಕ್ಕೆ ದೂರವಲ್ಲದ ವಿಚಾರವನ್ನು ಮುಂದಿಟ್ಟುಕೊಂಡು ಹೊಟ್ಟೆ ಕಿಚ್ಚಿನಿಂದ ಆ ಕಾಮಗಾರಿಯನ್ನು ತಡೆ ಹಿಡಿದ್ರು. 1 ರೂಪಾಯಿಯೂ ಬಿಲ್ ಕೊಟ್ಟಿಲ್ಲ, ಆದರೆ ಅವ್ಯವಹಾರ ಆಗಿದೆ, ಅವ್ಯವಹಾರ ಆಗಿದೆ ಅಂತ ಒಂದು ದೊಡ್ಡ ಸುದ್ದಿನೇ ಹಾಕಿಸಿದ್ರು, ಪತ್ರಗಳನ್ನು ಬರೆದ್ರು. ನಷ್ಟ ಚಿಕ್ಕಮಗಳೂರು ಜನತೆಗೆ. ಯಾಕೆಂದ್ರೆ 1 ರೂಪಾಯಿಯೂ ಪೇಮೆಂಟ್ ಆಗದೆ ಅವ್ಯವಹಾರ ಆಗಿದೆ ಅನ್ನುವಂಥ ಒಂದು ಪತ್ರ ಬರೆದು ಸುದ್ದಿ ಹಾಕಿ ನಿಲ್ಲಿಸ್ಬಿಟ್ರು. ನಾನು ಉಸ್ತುವಾರಿ ಸಚಿವರಿಗೆ ವಿನಂತಿ ಮಾಡ್ತೇನೆ, ಚಿಕ್ಕಮಗಳೂರಿಗೆ ಅನ್ಯಾಯ ಆಗಬಾರ್ದು. ಆ ಅನ್ಯಾಯ ಆಗದಂತೆ ನೋಡ್ಕೊಳ್ಬೇಕಾಗಿರುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಇದೆ. ನೀವು ಅದನ್ನು ಲೀಡ್ ಮಾಡಿ ತಡೆ ಹಿಡಿದಿರ್ತಕ್ಕಂಥ ಕಾಮಗಾರಿಯನ್ನ ನ್ಯಾಯಯುತವಾಗಿ ಏನಾದ್ರು ತಪ್ಪಾಗಿದ್ರೆ ಕ್ರಮ ತಗೊಳ್ಳೋದು ಬೇರೆ, ಏನೂ ಆಗದಲೇನೆ ತಡೆ ಹಿಡಿದಿರ್ತಕ್ಕಂಥ ಕಾಮಗಾರಿಗೆ ಮತ್ತೆ ಅದಕ್ಕೆ ಚಾಲನೆ ಕೊಡಿಸ್ಬೇಕು ಅಂತ ವಿನಂತಿ ಮಾಡ್ತೇನೆ. ಯಾಕೆಂದ್ರೆ ಚಿಕ್ಕಮಗಳೂರಿಗೆ ಅದೊಂದು ಕಳಶಪ್ರಾಯವಾಗಿ ಆಗ್ಬೇಕು, ಅಲ್ಲೇ DC complex ಆಗ್ತಾ ಇದೆ ಅಂತ ವಿನಂತಿ ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಬಯಸ್ತೇನೆ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ದಂಟರಮಕ್ಕಿ ವಿಚಾರದಲ್ಲಿ ತಮ್ಮದೇನೂ ತಪ್ಪಿಲ್ಲ ಎಂದು ಸಮರ್ಥನೆ ನೀಡಿ, ನೇರವಾಗಿ ರಾಜಕಾರಣದಲ್ಲಿ ಯಾರಿಗೂ ಅಧಿಕಾರ ಶಾಶ್ವತವಲ್ಲ, ತಮ್ಮ ನಡವಳಿಕೆ ಚೆನ್ನಾಗಿರಬೇಕು. ಆ ವಿಚಾರದಲ್ಲಿ 3 ಬಾರಿ ಚಿಕ್ಕಮಗಳೂರು ಸಂಸದರಾಗಿದ್ದ ಡಿಸಿ ಶ್ರೀಕಂಠಪ್ಪನವರು ನಮಗೆ ಮಾದರಿ ಎಂದು ಚಾಟಿ ಬೀಸಿದರು.
ಕೆಲವರಿಗೆ ಹೊಟ್ಟೆ ಕಿಚ್ಚಿರ್ತದೆ, ಕೆಲವರಿಗೆ ಅಸೂಯೆ ಇರ್ತದೆ. ನೋಡಿ, ಯಾರಿಗಾರ ಹೊಟ್ಟೆ ನೋವು ಬಂದ್ರೆ ಎಲ್ಲ ಡಾಕ್ಟರ್ ಯಾರು ಬೇಕಾದ್ರೂ ಔಷಧಿ ಕೊಡ್ತಾರೆ. ಹೊಟ್ಟೆ ಕಿಚ್ಚು ಬಂದ್ರೆ ಯಾವ ಡಾಕ್ಟರ್ ಬೇಕಾದ್ರೂ ಔಷಧಿ ಕೊಡ್ತಾರೆ. ಆದ್ರೆ ಅಸೂಯೆ ಮತ್ತೆ ಹೊಟ್ಟೆ ಕಿಚ್ಚಿಗೆ ಔಷಧಿ ಕೊಡೋ ಡಾಕ್ಟ್ರೇ ಹುಟ್ಟಿಲ್ಲ ಈ ಪ್ರಪಂಚದಲ್ಲಿ. ಹಾಗಾಗಿ ಕೆಲವರು ಅಸೂಯೆ ಪಟ್ಕಂತಾರೆ, ಹೊಟ್ಟೆ ಕಿಚ್ಚು ಪಟ್ಕಂತಾರೆ. ನಾನು ಅದಕ್ಕೆ ಯಾವುದೇ ಗಮನ ಕೊಡಲ್ಲ, ಗಮನನೂ ಹರಿಸಲ್ಲ. ನಾವು ಅಭಿವೃದ್ಧಿನ ಯಾರೇ ಪ್ರಾರಂಭ ಮಾಡಿರ್ಲಿ, ಅಭಿವೃದ್ಧಿನ ಯಾರೇ ಪ್ರಾರಂಭ ಮಾಡಿದ್ರು ಆ ಪ್ರಾರಂಭವಾಗಿರುವ ಅಭಿವೃದ್ಧಿನ ಮುಕ್ತಾಯ ಮಾಡಿ ಜನರಿಗೆ ಸಮರ್ಪಣೆ ಮಾಡುವಂತ ಕೆಲಸ ಮಾಡೋದಕ್ಕೆ ಮಾತ್ರ ಮಾಡ್ತೇನೆ. ಅದು ಜನಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು, ಅಥವಾ ಇವಾಗ ಉದ್ಘಾಟನೆ ಆಗಿರ್ತಕ್ಕಂಥ ಏನು ಈ OPD ಕಟ್ಟಡ, ಇನ್ನು ಸ್ವಲ್ಪ ದಿವಸದಲ್ಲಿ ಎಲ್ಲ ಜನ ಬೇಡಿಕೆ ಕೊಟ್ಟಿದ್ದಾರೆ. ಕನ್ನಡ ಸೇನೆ ಅಧ್ಯಕ್ಷರು ಮತ್ತೆ ಎಲ್ಲರೂ ಬಂದು ಉಸ್ತುವಾರಿ ಸಚಿವರಿಗೂ ನಮಗೂ ಬೇಡಿಕೆ ಕೊಟ್ಟಿದ್ದಾರೆ. ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಒಂದು ಹೊಸ ಕಟ್ಟಡ ಬೇಕು ಅಂತ ಹೇಳಿದ್ದಾರೆ. ಖಂಡಿತ ನಮ್ಮ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳ ಬಳಿ ತೆರಳಿ ಒಳರೋಗಿಗಳಿಗೆ ಒಂದು ಕಟ್ಟಡವನ್ನ ಖಂಡಿತ ಮಂಜೂರು ಮಾಡಿಸ್ತೇವೆ ಅನ್ನೋ ಒಂದು ಮಾತನ್ನ ಹೇಳ್ತಾ, ಮುಖಿ ಕೆರೆ ಬಗ್ಗೆ ವಿಧಾನ ಪರಿಷತ್ತಿನಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅವರು ಆ ಕೆಲಸವನ್ನ ತಡೆ ಹಿಡಿದಿದ್ದಾರೆ ಹೊರತು ನಾನಲ್ಲ. ನಾನು ಖಂಡಿತ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡ್ತೇನೆ. ಅದು ನಮ್ಮೂರಿನ ಹೆಬ್ಬಾಗಿಲಲ್ಲಿರ್ತಕ್ಕಂಥ ಕೆರೆ, ಅದನ್ನ ಸುಂದರವಾಗಿ ಮಾಡೋದಕ್ಕೆ ಹಿಂದೆ ಏನ್ DPR ಮಾಡಿದ್ರು ಅದನ್ನ ಚರ್ಚೆ ಮಾಡಿ ಅದನ್ನ ಮತ್ತೊಮ್ಮೆ ಮುಂದುವರಿಸಿ ಆ ಕೆರೆನ ಸುಂದರವಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡೋದಕ್ಕೆ ನಿಮ್ ಜೊತೆ ನಾನು ಕೈ ಜೋಡಿಸ್ತೇನೆ ಅನ್ನೋ ಒಂದು ಮಾತನ್ನ ಹೇಳ್ತಾ, ಬಹುಶಃ ನಮ್ಮ ಆತ್ಮೀಯ ಸ್ನೇಹಿತರು, ನಾನು ಅವ್ರನ್ನ ಯಾವತ್ತು ವಿರೋಧಿಗಳು ನಾನು ಹೇಳೋದೇ ಇಲ್ಲ. ಅವರು ನಮ್ಮ ಜೊತೆ ಸ್ನೇಹಿತರಾಗಿದ್ದವರು. ಅವ್ರು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು, ಯಾವ್ದಾದ್ರು ಒಂದು ರಸ್ತೆನ ಅಭಿವೃದ್ಧಿ ಪಡಿಸಿ ಉದ್ಘಾಟನೆ ಮಾಡಿರೋದನ್ನ ತೋರಿಸಿ ಅಂತ. ನಾನು ಒಂದೇ ಯಾಕೆ ತೋರ್ಸೋಣ, 100 ರಸ್ತೆ ತೋರಿಸ್ತೇನೆ. 3 ವರ್ಷ ಕಳೆದ್ಮೇಲೆ, 3 ವರ್ಷ ಕಳೆದ್ಮೇಲೆ 100 ರಸ್ತೆನ ಅಭಿವೃದ್ಧಿ ಮಾಡಿ ಉಸ್ತುವಾರಿ ಸಚಿವರ ಕೈಲಿ ಉದ್ಘಾಟನೆ ಮಾಡಿಸ್ತೇನೆ. ನಾಲ್ಕಂತೆ ಮಠ ಅಂತ ಇದೆ, ಅಲ್ಲಿಗೆ ಕಳೆದ 20 ವರ್ಷದಲ್ಲಿ ಅಲ್ಲಿಗೆ ಒಂದು ರಸ್ತೆ ಇರಲಿಲ್ಲ. 80 ಲಕ್ಷ ಖರ್ಚು ಮಾಡಿ ಕಾಂಕ್ರೀಟ್ ರಸ್ತೆ ಮಾಡಿದ್ದೀವಿ, ಉದ್ಘಾಟನೆ ಮಾಡ್ತೇವೆ. ಅಲ್ಲಿ ಜನ ಈಗಾಗಲೇ ಖುಷಿಯಾಗಿದ್ದಾರೆ. ಇದೇ ತೊಗರಿ ಅಂಕಲ್ನಲ್ಲಿ ಎಷ್ಟು ವರ್ಷದಿಂದ ರಸ್ತೆ ಇರಲಿಲ್ಲ, ಅಲ್ಲಿಗೆ 60 ಲಕ್ಷ ರೂಪಾಯಿ ಕಾಂಕ್ರೀಟ್ ರೋಡ್ ಮಾಡಿದ್ದೇವೆ, ಅಲ್ಲಿ ಜನ ಖುಷಿಯಾಗಿದ್ದಾರೆ.
ಒಟ್ಟಾರೆ ಕಾರ್ಯಕರ್ತರ ಅತಿರೇಕದ ಅಭಿಮಾನ ನಾಯಕರನ್ನು ಕಸಿವಿಸಿಗೊಳಿಸಿತು.